ಅಪ್ಪ ಅಮ್ಮ ಅನ್ಸ್ಕೊಂಡವರು ಅವ್ರವ್ರ ಸಂಬಂಧಗಳನ್ನ ಯಾವ್ಯಾವುದೋ ಶುಲ್ಕ ಕಾರಣಗಳಿಗೆ ಅಂತ್ಯ ಮಾಡ್ಕೊಂಡಿರ್ತಾರೆ. ಆದರೆ ಮಕ್ಕಳು ನಾವೇನು ತಪ್ಪು ಮಾಡಿದ್ದೀವಿ? ನಮ್ಮ ತಾಯಿ ಕೂಡ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಅದೇ ಕಾರಣ. ನನಗೆ ನಮ್ಮ ತಾಯಿ ಅಂದರೆ ವಿಪರೀತವಾದ ಪ್ರೀತಿ. ಆದರೆ ನಮ್ಮಪ್ಪ ಮಾಡಿದ ಕೆಲಸದಿಂದ ಇವತ್ತು ನನ್ನ ತಾಯಿ ನನ್ನ ಜೊತೆಗಿಲ್ಲ. ಆ ವಿಷಯ ಬಿಡಿ, ನನಗೆ ಬೇಕಾಗಿದ್ದಿದ್ದು ಸ್ವಲ್ಪ ಪ್ರೀತಿ, ಸ್ವಲ್ಪ ಸ್ನೇಹ ಅಷ್ಟೇ.
ಎಲ್ಲವಾ ಮೀರಿದ.
ಆದರೆ ಅದು ಯಾವತ್ತೂ ನಂಗೆ ಸಿಗಲೇ ಇಲ್ಲ. ಈಗ ಜೆನ್ಯೂನ್ ಆಗಿ ಅದು ಯಾರು ಕೊಟ್ಟರು ಸರಿ, ಅದು ಹೇಗೆ ಬಂದರೂ ಸರಿ, ನಾನು ಅದನ್ನು ಸ್ವೀಕಾರ ಮಾಡ್ತೀನಿ.
ನಲಿವಲು ಜೊತೆಯಾದೆ ಅನುದಿನ.
ಮತ್ತು ನನ್ನ ನಂಬ್ಕೊಂಡು ಬರೋರ್ನ ನಾನು ಯಾವತ್ತೂ ಅವ್ರ ಕೈ ಬಿಡಲ್ಲ.
ಬದುಕು ಈಗ.
ಸ್ನೇಹದ ಕಡಲಲ್ಲಿ ಇನ್ನು ಎರಡೇ ದಿನಗಳಲ್ಲಿ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದೆ.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.